ಶಾಹು ನಗರ ನಿವಾಸಿ ಪ್ರಫುಲ್ ಪಾಟೀಲ್ ಮೇಲೆ ಗುಂಡಿನ ದಾಳಿ ನಡೆಸಿರುವ ಶಂಕೆ ವ್ಯಕ್ತವಾಗಿದೆ. ಬೆಳಗುಂದಿ ಗ್ರಾಮದಿಂದ ಚಲಿಸುವ ಕಾರ್ನಲ್ಲಿ ಹೊರಟಾಗ ಗುಂಡಿನ ದಾಳಿ ಮಾಡಿ ಹತ್ಯೆಗೆ ದುಷ್ಕರ್ಮಿಗಳು ಯತ್ನಿಸಿದ್ದಾರೆ ಎನ್ನಲಾಗಿದೆ. ಗುಂಡಿನ ದಾಳಿ ವೇಳೆ ಕಾರಿನ ಗ್ಲಾಸ್ಗೆ ತಗುಲಿದ ಗುಂಡು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಾರಿನ ಗಾಜುಗಳು ಮುಖ, ತಲೆ ಭಾಗಕ್ಕೆ ಸಿಡಿದು ಗಾಯಗಳಾಗಿದ್ದು, ಖಾಸಗಿ ಆಸ್ಪತ್ರೆಗೆ ಗಾಯಾಳನ್ನು ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಇದು ಗುಂಡಿನ ದಾಳಿ ಆಗೈತಂತ್ರಿ.
ಅವ್ರಿಗೇನು ಗೊತ್ತೈತ್ರಿ? ಯಾರು ಸರ್ ಅಷ್ಟೇ. ನಮ್ಮ ಕಡೆ ಎಲ್ಲ ಗೊತ್ತದಂಗೆ ಕೇಳತ್ತಿರ್ಲ.